ನನ್ನ ಹೆಸರು ಕರೀನಾ. ಒಂದು ದಿನ ನನ್ನ ಅತ್ತೆಯ ಮಗ ನನಗೆ ಹೀಗೆ ಮಾಡುತ್ತಾನೆ ಎಂದು ನಾನು ಕನಸಿನಲ್ಲಿಯೂ ಯೋಚಿಸಿರಲಿಲ್ಲ. ನನಗೆ ಸಂಶಯವೂ ಇರಲಿಲ್ಲ ಅವನು ನನ್ನನ್ನು ಈ ರೀತಿಯಾಗಿ ನೋಡುತ್ತಿದ್ದಾನೆ ಎಂದು. ಅವನ ಹೆಸರು ಸುಭಾಷ್. ಅವನು ನಮ್ಮ ಮನೆಯಲ್ಲಿ ಇದ್ದುಕೊಂಡು ಓದುತ್ತಿದ್ದ. ಅವನ ಸ್ವಭಾವ ನನಗೆ ಬಹಳ ಇಷ್ಟವಾಗುತ್ತಿತ್ತು. ನನ್ನ ಅಪ್ಪ ಅಮ್ಮನೂ ಸಹ ಅವನನ್ನು ಬಹಳ ಒಳ್ಳೆಯ ಹಾಗೂ ಬುದ್ಧಿವಂತ ಹುಡುಗ ಎಂದು ನಂಬಿದ್ದರು. ಅವನು ಕಾಮರ್ಸ್ ಓದುತ್ತಿದ್ದ. ಅವನ ಮನೆ ಬಹಳ ದೂರದಲ್ಲಿತ್ತು. ಹಾಗಾಗಿ ಅವನು ನಮ್ಮ ಮನೆಯಲ್ಲಿ ಇದ್ದುಕೊಂಡೇ ಓದುತ್ತಿದ್ದ. ನನ್ನ ಅತ್ತೆಯೂ ಕೂಡ ಹೇಳಿದ್ದರು, ನನ್ನ ಮಗ ನಿಮ್ಮ ಮನೆಯಲ್ಲಿ ಇದ್ದುಕೊಂಡೇ ಓದುತ್ತಾನೆ. ಏಕೆಂದರೆ ನಮ್ಮ ಮನೆಯಿಂದ ಅವನ ಕಾಲೇಜ್ ಬಹಳ ದೂರದಲ್ಲಿದೆ. ಅಲ್ಲಿಗೆ ಹೋಗಿ ಬರಲು ಬಹಳ ಹಣ ಖರ್ಚಾಗುತ್ತದೆ. ಹಾಗಾಗಿ ಅವನು ನಿಮ್ಮ ಮನೆಯಲ್ಲಿ ಇದ್ದು ಓದಿದರೆ ನಮಗೆ ಸ್ವಲ್ಪ ಸಹಾಯವಾಗುತ್ತದೆ. ಹಾಗಾಗಿ ಹಿರಿಯರು ಸರಿಯಾಗಿಯೇ ಹೇಳಿದ್ದಾರೆ, ನಾವು ಯಾರ ಮೇಲೆಯೂ ಸಹ ಹೆಚ್ಚಾಗಿ ನಂಬಿಕೆಯನ್ನು ಇಡಬಾರದು. ಅವರು ಯಾವಾಗ ಬದಲಾಗುತ್ತಾರೆ ಎಂದು ಹೇಳಲು ಸಹ ಸಾಧ್ಯವಿಲ್ಲ. ನಾನು ಅವನಿಗಿಂತ ದೊಡ್ಡವಳಾಗಿದ್ದೆ. ನೋಡಲು ಕೂಡ ಸುಂದರವಾಗಿ ಕಾಣುತ್ತಿದ್ದೆ. ನನ್ನ ಶರೀರವು ಕೂಡ ಸುಂದರವಾಗಿತ್ತು. ಬಹುಶಃ ಹೀಗಾಗಿಯೇ ನನ್ನನ್ನು ಅವನು ಈ ರೀತಿ ನೋಡಲು ಪ್ರಯತ್ನ ಪಡುತ್ತಿದ್ದ. ನಾನು ಯಾವಾಗಲೂ ಸ್ನಾನಕ್ಕೆ ಹೋದಾಗ ಅವನು ನನ್ನನ್ನು ಕದ್ದು ಕದ್ದು ನೋಡಲು ಪ್ರಯತ್ನಿಸುತ್ತಿದ್ದ. ಆದರೂ ನನಗೆ ಅನುಮಾನ ಬರುತ್ತಿರಲಿಲ್ಲ. ಆದರೆ ಬರುತ್ತಿದ್ದಂತೆ ನನಗೆ ಅವನ ವಿಚಾರಗಳಲ್ಲಿ ವ್ಯತ್ಯಾಸಗಳು ತಿಳಿಯಲು ಪ್ರಾರಂಭವಾಯಿತು. ಹೀಗೆ ಸಮಯವೂ ಕಳೆಯುತ್ತಾ ಸಾಗಿತ್ತು. ಒಂದು ದಿನ ನಾವಿಬ್ಬರು ಕುಳಿತುಕೊಂಡು ಓದುತ್ತಿದ್ದೆವು. ಆಗ ನನಗೆ ಹೇಳಿದ, ಕರೀನಾ, ನನಗನಿಸುತ್ತೆ ನೀನು ಯಾರೋ ಬಳಿ ಮಾತನಾಡುತ್ತಿದ್ದೀಯಾ. ಆಗ ನಾನವನ ಬಳಿ ಹೇಳಿದೆ, ಸುಭಾಷ್, ನೀನು ಏನು ಹೇಳುತ್ತಿದ್ದೀಯಾ? ನಾನು ಯಾರ ಹತ್ತಿರವೂ ಮಾತನಾಡುತ್ತಿಲ್ಲ. ಆದರೆ ನಾನು ನಿಜವಾಗಿಯೂ ಫೋನ್ನಲ್ಲಿ ಒಬ್ಬ ಹುಡುಗನ ಹತ್ತಿರ ಮಾತನಾಡುತ್ತಿರುತ್ತಿದ್ದೆ. ಬಹುಶಃ ಸುಭಾಷ್ಗೆ ಆ ವಿಷಯ ಗೊತ್ತಾಗಿರಬಹುದು. ಆ ಹುಡುಗ ಕೂಡ ನಮ್ಮ ಊರಿನವನೇ ಆಗಿದ್ದ. ರಾತ್ರಿ ಸುಮಾರು 11 ಗಂಟೆಯ ಸಮಯ. ಆ ಸಮಯದಲ್ಲಿ ನಾನು ಮನೆಯಿಂದ ಹೊರಗಡೆ ಹೋದೆ. ಆ ಹುಡುಗ ನನ್ನನ್ನು ಕಾಯುತ್ತಾ ಕುಳಿತಿದ್ದ. ಸುಭಾಷ್ನೂ ಕೂಡ ಈ ಸಮಯಕ್ಕೆ ಕಾಯುತ್ತಿದ್ದ. ಹಾಗೆಯೇ ನಾನು ಆ ಹುಡುಗನ ಹತ್ತಿರ ಹೋದಾಗ ನಾವಿಬ್ಬರು ರೋಮ್ಯಾನ್ಸ್ ಮಾಡಲು ಪ್ರಾರಂಭಿಸಿದೆವು. ಸುಭಾಷ್ ಇದನ್ನು ತನ್ನ ಮೊಬೈಲಿನಲ್ಲಿ ರೆಕಾರ್ಡ್ ಮಾಡಿಕೊಂಡಿದ್ದ. ಆದರೆ ಈ ವಿಷಯ ನಮ್ಮಿಬ್ಬರಿಗೂ ಗೊತ್ತಿರಲಿಲ್ಲ. ಏಕೆಂದರೆ ಆ ದಿನ ನಮ್ಮಿಬ್ಬರಿಗೆ ಸಮಯವಿರಲಿಲ್ಲ. ಹಾಗಾಗಿ ನಮ್ಮಿಬ್ಬರಿಗೆ ಬೇರೇನು ಮಾಡಲು ಸಾಧ್ಯವಾಗಲಿಲ್ಲ. ಹಾಗಾಗಿ ನಾನು ಮನೆಗೆ ವಾಪಸ್ ಬಂದೆ. ಆಗ ಸುಭಾಷ್ ನನ್ನ ಬಳಿ ಕೇಳಿದ, ಕರೀನಾ, ಏನು ವಿಷಯ? ಇವತ್ತು ಸ್ವಲ್ಪ ಬೇಗನೆ ಎದ್ದು ಬಿಟ್ಟಿದ್ದೀಯ? ಆಗ ನಾನಂದೆ, ನಿದ್ದೆ ಬರಲಿಲ್ಲ, ಅದಕ್ಕೆ ನಾನು ಬೇಗ ಎದ್ದೆ. ಆಗವನು ಹೇಳಿದ, ನಿದ್ದೆ ಬರಲಿಲ್ಲ, ಆದರೆ ತುಂಬಾ ರಾತ್ರಿಯವರೆಗೂ ಎಚ್ಚರವಿದ್ದಿರಲ್ಲ. ನಾನಂದೆ, ಹಾಗೇನೂ ಇಲ್ಲವಲ್ಲ. ಆಗ ಅವನ ಮನಸ್ಸಿನಲ್ಲಿ ಅದ್ಯಾವ ವಿಚಾರ ಬಂತೋ ಗೊತ್ತಿಲ್ಲ.
ಅವನು ಕೇಳಿದ, ಕರೀನಾ, ನೀನು ನೋಡಲು ನನಗೆ ಬಹಳ ಚೆನ್ನಾಗಿ ಕಾಣಿಸುತ್ತೀಯ. ನಾನು ಕೇಳಿದೆ, ಸುಭಾಷ್ ಎಂತಹ ಮಾತು ಆಡುತ್ತಿದ್ದೀಯ? ಆಗ ಅವನಂದ, ಹೌದು, ನಿಜವಾಗಿಯೂ. ಆಗ ನಾನಂದೆ, ನಾನಿಂದು ಸಂಜೆ ಅಮ್ಮನ ಬಳಿ ಹೇಳುತ್ತೇನೆ, ಸುಭಾಷ್ ನನ್ನ ಹತ್ತಿರ ಏನೇನೆಲ್ಲ ಮಾತನಾಡುತ್ತಾನೆ. ಆಗ ಅವನಂದ, ನೀವು ಅವರ ಬಳಿ ಏನು ಹೇಳಿಯೂ ಪ್ರಯೋಜನವಿಲ್ಲ. ನೀನಿಂದು ನನ್ನ ಜೊತೆ ಬರಲೇಬೇಕು. ನನಗೆ ನಿನ್ನ ಜೊತೆ ರೋಮ್ಯಾನ್ಸ್ ಮಾಡಬೇಕೆಂಬ ಮನಸ್ಸಾಗಿದೆ. ಆಗ ನಾನವನಿಗೆ ಸಿಟ್ಟಿನಿಂದ ಹೇಳಿದೆ, ಒಂದು ವೇಳೆ ನನಗೆ ಇದನ್ನೆಲ್ಲ ಮಾಡಲು ಇಷ್ಟವಿಲ್ಲ ಎಂದರೆ ನೀನೇನು ಮಾಡುತ್ತೀಯಾ? ನಾನು ಈ ವಿಡಿಯೋವನ್ನು ನಿನ್ನ ಅಪ್ಪ ಅಮ್ಮನಿಗೆ ತೋರಿಸುತ್ತೇನೆ. ಇದರಿಂದ ನಿನ್ನ ಆಟವೆಲ್ಲವೂ ಬಯಲಾಗುತ್ತದೆ. ಹೀಗಾಗಿ ನನಗೆ ನಿನ್ನೊಂದಿಗೆ ಮಜಾ ಮಾಡಲು ಬಿಡು. ಇದು ಯಾರಿಗೂ ತಿಳಿಯುವುದು ಇಲ್ಲ. ನಿನ್ನ ವಿಷಯಕ್ಕೆ ನಾನು ಯಾವುದೇ ತೊಂದರೆ ಮಾಡುವುದಿಲ್ಲ ಎಂದ. ಆದರೆ ನಾನೇನು ಮಾಡುವುದು? ನಾನು ವಿವಶಳಾಗಿದ್ದೆ. ಇಂದು ರಾತ್ರಿಯ ಸಮಯದಲ್ಲಿ ಸುಭಾಷ್ ನನ್ನ ಕೋಣೆಯೊಳಗೆ ಬಂದ. ಬಂದವನೇ ಬಾಗಿಲು ಚಿಲಕ ಲಾಕ್ ಮಾಡಿ ಲೈಟ್ ಆಫ್ ಮಾಡಿದ. ನಂತರ ನನ್ನ ಜೊತೆ ಆಟವಾಡಲು ಪ್ರಾರಂಭಿಸಿದ. ಅವನು ನನ್ನ ತುಟಿಗಳಿಗೆ ಬಹಳ ತೊಂದರೆಯನ್ನು ಉಂಟು ಮಾಡಿದ. ಅನಂತರ ನಿಧಾನವಾಗಿ ಒಂದು ಭೀಕರವಾದ ಯುದ್ಧ ಪ್ರಾರಂಭವಾಯಿತು. ನಾನು ಯೋಚಿಸಲು ಪ್ರಾರಂಭಿಸಿದ್ದೆ, ಸುಭಾಷ್ ನನ್ನ ಜೊತೆ ಏಕೆ ಹೀಗೆ ಮಾಡುತ್ತಿದ್ದಾನೆ? ನಾನು ಅವನ ಸ್ವಂತ ಮಾವನ ಮಗಳೇನೂ ಅಲ್ಲ. ಹಾಗೆ ನೋಡಿದರೆ ನಾನು ಒಂದು ಥರ ಅವನಿಗೆ ಅಕ್ಕನ ಸಮಾನಳಂತೆ ಆಗಿದ್ದೇನೆ. ಆದರೂ ನಾನೇನು ಮಾಡುವುದು ಸ್ನೇಹಿತರೆ? ನಾನು ಬಹಳ ವಿವಶಳಾಗಿದ್ದೆ. ಹಾಗಾಗಿ ನಾನು ಸುಭಾಷ್ನಿಂದ ಬಹಳ ಮಜಾ ತೆಗೆದುಕೊಂಡೆ. ಆ ಸಮಯದಲ್ಲಿ ನನಗೇನು ಕಾಣಿಸುತ್ತಿರಲಿಲ್ಲ. ನಾನು ಕೇವಲ ಇಷ್ಟನ್ನೇ ಯೋಚಿಸುತ್ತಿದ್ದೆ, ಸುಭಾಷ್ ಏನು ಮಾಡುತ್ತಿದ್ದಾನೋ ಅವನದನ್ನು ಮಾಡಲಿ. ಆದರೆ ಈ ವಿಡಿಯೋವನ್ನು ಅವನು ಯಾರಿಗೂ ತೋರಿಸದೇ ಇರಲಿ. ಇದೇ ಥರ ಅವನು ವಾರದಲ್ಲಿ 3 ಬಾರಿ ಮಾಡಲು ನನಗೆ ಹೇಳುತ್ತಿದ್ದ. ಹಾಗಾಗಿ ನಾನು ಯಾವಾಗಲೂ ತಯಾರಾಗಿ ಬಿಡುತ್ತಿದ್ದೆ. ನನಗೆ ಈ ರೀತಿಯ ರೋಮ್ಯಾನ್ಸ್ ದಿನವೂ ನನ್ನ ಮನೆಯಲ್ಲಿಯೇ ಸಿಗುತ್ತಿದ್ದರಿಂದ ನಾನು ಆ ಹುಡುಗನ ಬಳಿ ಫ್ರೆಂಡ್ಶಿಪ್ ಅನ್ನು ಕ್ಲೋಸ್ ಮಾಡಿದೆ. ಏಕೆಂದರೆ ಈ ವಿಷಯ ಅವನಿಗೂ ಗೊತ್ತಾಗಿತ್ತು. ಹಾಗಾಗಿ ಅವನು ನನ್ನ ಮೇಲೆ ಅನುಮಾನಪಟ್ಟು ಅವನು ನನ್ನ ಬಳಿ ಜಗಳ ಮಾಡಲು ಪ್ರಾರಂಭಿಸಿದ್ದ. ಆದರೆ ಸುಭಾಷ್ ನನ್ನ ಬಳಿ ಪ್ರೀತಿಯಿಂದ ಇರುತ್ತಿದ್ದ. ಹಾಗಾಗಿ ನಾನೀಗ ಸುಭಾಷ್ನ ಜೊತೆಗೆ ಹೆಚ್ಚು ಸಮಯ ಕಳೆಯಲು ಪ್ರಾರಂಭಿಸಿದೆ. ನನಗೂ ಕೂಡ ಈಗ ಸುಭಾಷ್ನ ಮೇಲೆ ಪ್ರೀತಿ ಹೆಚ್ಚಾಗಲು ಪ್ರಾರಂಭಿಸಿತು. ಹಾಗೆ ಅವನು ಕೂಡ ನನ್ನನ್ನು ಪ್ರೀತಿಸಲು ಪ್ರಾರಂಭಿಸಿದ. ಇದೇ ರೀತಿಯಾಗಿ ನಾವಿಬ್ಬರೂ ಖುಷಿ ಖುಷಿಯಾಗಿ ಇರಲು ಪ್ರಾರಂಭಿಸಿದ್ದೆವು. ಒಂದು ದಿನ ನನ್ನ ಅಪ್ಪ ಅಮ್ಮ ಇಬ್ಬರು ಸಂಬಂಧಿಕರ ಮನೆಗೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದರು.
ಆ ದಿನವಂತೂ ನಾವಿಬ್ಬರೂ ತುಂಬಾ ರೋಮ್ಯಾನ್ಸ್ ಮಾಡಿದೆವು. ಒಬ್ಬರಿಗೊಬ್ಬರು ಬಹಳ ಮಜಾ ಮಾಡಿದೆವು. ಹಾಗೂ ಆ ದಿನವನ್ನು ನಾವು ನಮ್ಮ ಜೀವನದಲ್ಲಿ ಮರೆಯಲು ಸಾಧ್ಯವಿಲ್ಲ. ಸುಭಾಷನೂ ಕೂಡ ಬಹಳ ಖುಷಿಯಾಗಿದ್ದ. ನಾನೇನು ಮಾಡುವುದು? ನಾನು ವಿವಶಳಾಗಿ ಇದನ್ನು ಮಾಡಲು ಪ್ರಾರಂಭಿಸಿದೆ. ಆದರೆ ಆ ವಿಷಯ ಈಗ ಇಲ್ಲಿ ತನಕ ಬಂದಿತ್ತು. ಗೆಳೆಯರೇ, ಕತೆ ಹೇಗನಿಸಿತು? ಕಮೆಂಟ್ನಲ್ಲಿ ತಿಳಿಸಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ತಮಗೆಲ್ಲರಿಗೂ ಧನ್ಯವಾದಗಳು.